ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಹತ್ತನೆಯ ಅಧ್ಯಾಯ ಆದಂತಹ ವಿಭೂತಿ ಯೋಗದಲ್ಲಿ ಬರುವಂತಹ ಶ್ಲೋಕ ನಾಲ್ಕು ಮತ್ತು ಐದರ ವಿವರಣೆಯನ್ನು ಇನ್ನಷ್ಟು ತಿಳಿದುಕೊಳ್ಳೋಣ. ಭವ ಅಂದರೆ ಹುಟ್ಟುವುದು ಅಂತ ಅರ್ಥ. ಹುಟ್ಟು ಅಂದರೆ ದೇಹಕ್ಕೆ ಸಂಬಂಧಿಸಿದ್ದು ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಆತ್ಮಕ್ಕೆ ಸಂಬಂಧಿಸಿದಂತೆ ಹುಟ್ಟು ಇಲ್ಲ, ಸಾವು ಇಲ್ಲ. ಈ ವಿಷಯವನ್ನು ಭಗವದ್ಗೀತೆಯ ಪ್ರಾರಂಭದಲ್ಲಿಯೇ ಚರ್ಚಿಸಿದ್ದೇವೆ. ಹುಟ್ಟು ಮತ್ತೆ ಸಾವು ಅನ್ನೋದು ಈ ಐಹಿಕ ಜಗತ್ತಿನಲ್ಲಿ ಮನುಷ್ಯನು ಪಡೆದಂತಹ ದೇಹಕ್ಕೆ ಸಂಬಂಧಿಸಿದವು. ಭವಿಷ್ಯದ ಬಗ್ಗೆ ಕುರಿತು ಆಲೋಚನೆ ಮಾಡುವುದರಿಂದ ಭಯ ಅನ್ನೋದು ಹುಟ್ಟುತ್ತೆ. ಆದರೆ ಕೃಷ್ಣ ಪ್ರಜ್ಞೆಯಲ್ಲಿ ಇರುವ ವ್ಯಕ್ತಿಗೆ ಅದರ ಭಯ ಇರುವುದಿಲ್ಲ. ಏಕೆಂದರೆ ಅಂತಹವರು ಯಾವಾಗಲೂ ಕೃಷ್ಣನ ನೆನಪಿನಲ್ಲಿಯೇ ಇರುತ್ತಾರೆ. ಕೃಷ್ಣನಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಯೋಚನೆ ಮಾಡುತ್ತಾ ಇರುತ್ತಾರೆ. ಅಂತಹವರು ಆಧ್ಯಾತ್ಮಿಕ ಗಗನಕ್ಕೆ ಏರುತ್ತಾರೆ, ಖಂಡಿತವಾಗಿಯೂ ಭಗವದ್ಧಾಮಕ್ಕೆ ಸೇರುತ್ತಾರೆ. ಅಂಥವರಿಗೆ ಭವಿಷ್ಯದ ಬಗ್ಗೆ ಕುರಿತು ಯಾವುದೇ ರೀತಿಯ ಗೊಂದಲ ಮತ್ತು ತಳಮಳ ಇಲ್ಲದೇ ಇರುವುದರಿಂದ ಖಂಡಿತವಾಗಿಯೂ ಅವರ ಭವಿಷ್ಯ ಉಜ್ವಲವಾಗಿರುತ್ತೆ. ಐಹಿಕ ಜಗತ್ತಿನ ಬಗ್ಗೆ ಆಲೋಚನೆ ಮಾಡುವವರಿಗೆ ಸದಾ ತೊಂದರೆಗಳು, ಸಮಸ್ಯೆಗಳು ಇದರಿಂದನೇ ಸಿಲುಕಿಕೊಂಡಿರುತ್ತಾರೆ. ಆದ್ದರಿಂದ ಅವರ ಭವಿಷ್ಯ ಏನು ಅಂತ ಗೊತ್ತಿರೋದಿಲ್ಲ. ಮುಂದಿನ ಜನ್ಮದಲ್ಲಿ ಯಾವ ರೀತಿಯ ಜನ್ಮವನ್ನು ಪಡೆಯುತ್ತಾರೆ ಅನ್ನೋದು ಕೂಡ ಅವರಿಗೆ ತಿಳಿದಿರುವುದಿಲ್ಲ. ಆದ್ದರಿಂದ ಈ ಐಹಿಕ ಬಂಧನದಲ್ಲಿ ಸಿಲುಕಿಕೊಂಡಿರುವಂತಹ ವ್ಯಕ್ತಿಗಳು ಎಲ್ಲ ಗೊಂದಲಗಳಿಂದ ಪಾರಾಗಬೇಕಾದರೆ ಇರುವಂತಹ ಒಂದೇ ಒಂದು ಮಾರ್ಗ ಕೃಷ್ಣ ಪ್ರಜ್ಞೆ. ಯಾರು ಕೃಷ್ಣ ಪ್ರಜ್ಞೆಯಲ್ಲಿ ಇದ್ದು ಸದಾ ಕೃಷ್ಣನ ನಾಮಸ್ಮರಣೆ ಮಾಡುತ್ತಾ, ಕೃಷ್ಣನಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡುತ್ತಾ, ಬೇರೆ ಯಾವುದೇ ಕೆಲಸಕ್ಕೆ ಬಾರದಂತಹ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳದೆ ಸದಾ ಕೃಷ್ಣನ ನೆನಪಿನಲ್ಲಿಯೇ ಇದ್ದರೆ ಅಂತಹ ಬಂಧನದಿಂದ ಮುಕ್ತರಾಗುವುದಕ್ಕೆ ಸಾಧ್ಯವಾಗುತ್ತೆ. ಶ್ರೀಮದ್ ಭಾಗವತದಲ್ಲಿ ಭಯಂ ದ್ವಿತೀಯಾಭಿನಿವೇಶತಃ ಸ್ಯಾತ್ ಅಂತ ಹೇಳಲಾಗಿದೆ. ಹೀಗೆಂದರೆ ನಾವು ಮಾಯಾಶಕ್ತಿಯಲ್ಲಿ ತನ್ಮಯರಾಗಿರುವುದು ಭಯದ ಕಾರಣದಿಂದ ಅಂತ ಅರ್ಥ. ಎಲ್ಲ ಮಾಯಾ ಶಕ್ತಿಗಳಿಂದ ಬಿಡುಗಡೆಯನ್ನು ಹೊಂದಿದವರು ನಾವು ಭೌತಿಕ ದೇಹವಲ್ಲ, ಭಗವಂತನ ವಿಭಿನ್ನಾಂಶಗಳು ಎಂಬ ಸತ್ಯವನ್ನು ಅರಿತವರು, ಸದಾ ಭಗವಂತನ ಸೇವೆಯಲ್ಲಿ ನಿರತರಾಗಿರುವವರು ಭಯ ಪಡಲು ಕಾರಣವೇ ಇರುವುದಿಲ್ಲ. ಆದ್ದರಿಂದ ಅಂತಹವರ ಭವಿಷ್ಯವು ಕೂಡ ತುಂಬ ಉಜ್ವಲವಾಗಿರುತ್ತೆ. ಯಾರು ಕೃಷ್ಣ ಪ್ರಜ್ಞೆಯಲ್ಲಿ ಇಲ್ಲದೇ ಇರುತ್ತಾರೋ ಅವರು ಸದಾ ಸಮಸ್ಯೆಗಳಿಂದ, ಗೊಂದಲಗಳಿಂದ ಸಿಲುಕಿಕೊಂಡು ಭಯದಲ್ಲಿಯೇ ಜೀವನ ಸಾಗಿಸುವಂತೆ ಇರುತ್ತಾರೆ. ಅಹಿಂಸೆ ಎಂದರೆ ಯಾರೇ ಆಗಲಿ ಇತರರಿಗೆ ಭಯ, ಆತಂಕ, ನೋವು, ಸಮಸ್ಯೆಗಳನ್ನು ತಂದುಕೊಡುವುದು, ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡದೇ ಇರುವುದು ಅಂತ ಅರ್ಥ.
ಎಷ್ಟೋ ಮಂದಿ ರಾಜಕಾರಣಿಗಳು, ಸಮಾಜಶಾಸ್ತ್ರಜ್ಞರು, ಪರೋಪಕಾರಿಗಳು, ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಮನುಷ್ಯರು, ವಿ ಐ ಪಿಗಳು, ಸೆಲೆಬ್ರಿಟಿಗಳು ಅಂತ ಕರೆಸಿಕೊಳ್ಳುವವರು ನೀಡುವಂತಹ ಭರವಸೆಗಳು ಒಳ್ಳೆಯ ಫಲಿತಾಂಶವನ್ನು ನೀಡುವುದಿಲ್ಲ. ಅಂಥವರ ಮನಸ್ಥಿತಿ ಮತ್ತು ಆಲೋಚನೆ ಯಾವ ರೀತಿಯಲ್ಲಿ ಇರುತ್ತೆ ಅಂದರೆ, ಯಾವಾಗಲೂ ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ಅಧಿಕಾರ ಪಡಿಬೇಕು, ಹತ್ತಿಪ್ಪತ್ತು ತಲ ತಲಾಂತರಗಳಿಗೆ ಬೇಕಾಗುವಷ್ಟು ಹಣವನ್ನು ಕೂಡಿಟ್ಟಿರಬೇಕು, ಇದು ಅವರ ಆಲೋಚನೆ. ಲೋಕ ಕಲ್ಯಾಣಕ್ಕೋಸ್ಕರ ಯಾವುದೇ ರೀತಿಯಲ್ಲಾಗಿ ಆಲೋಚನೆ ಮಾಡುವುದಿಲ್ಲ, ಖರ್ಚು ಮಾಡುವುದಿಲ್ಲ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನಿಜವಾದ ಲೋಕ ಕಲ್ಯಾಣದ ಪರಮಾರ್ಥ ಏನು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಭಗವಂತ ಮನುಷ್ಯನಿಗೆ ದೇಹ ಕೊಟ್ಟಿರುವುದು ಒಳ್ಳೆ ಕಾರ್ಯಗಳನ್ನು, ಒಳ್ಳೆ ಕೆಲಸಗಳನ್ನು ಮಾಡುತ್ತಾ ಲೋಕ ಕಲ್ಯಾಣಕ್ಕೋಸ್ಕರ ಆ ದೇಹವನ್ನು ಬಳಸಬೇಕೇ ಹೊರತು ಇವೆಲ್ಲವನ್ನು ಮರೆತು ಬಿಟ್ಟು ರಾಕ್ಷಸನಂತೆ ವರ್ತಿಸುವುದಕ್ಕೆ ಅಲ್ಲ.